ಚಿಕ್ಕಣ್ಣ ಸರ್ ಕೂಡ ಇಲ್ಲಿ ಬರಬೇಕು. ಎಲ್ಲರೂ ಕೂಡ ಫೋಟೋ ಸೆಷನ್ ಪೈಲ್ವಾನ್ರು ಬರ್ತಾರೆ, ದಯವಿಟ್ಟು ಆತರ ಮಾಡಬೇಡಿ.
ಕರುನಾಡಿನ ಸಿಂಹ, ಕರುನಾಡಿನ ಹುಲಿ
ಇದು ಡಿ ಬಾಸ್ ದರ್ಶನ್ ಸರ್ ಪ್ರಶಸ್ತಿ ವಿಜೇತರಾಗಿರ್ತಾರೆ.
ಕಾರ್ತಿಕ್ ಕಾಟೆ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಕಾರ್ತಿಕ್ ಕಾಟೆ, ಡಬಲ್ ದಸರಾ ಕೇಸರಿ, ದಸರಾ ಕಂಠೀರವ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಕಾಂಗ್ರೆಸ್ ಕಲಾವಿದರು ಕೂಡ. ಬಾಕ್ಸ್ ಆಫೀಸ್ ನ ಸಿಂಹಾನ ನಮ್ಮ ಜೀವ ಚಾಲೆಂಜಿಂಗ್ ಸ್ಟಾರ್
ಪ್ರೋತ್ಸಾಹ ನೀಡಿದಂತಹ.
ಹಾಗೆ ಕುಸ್ತಿ.
ಎಲ್ಲ ಏನೋ ನನಗೆ ಗೊತ್ತಿಲ್ಲ, ಆದರೆ ದರ್ಶನ್ ಅವರು ಇವತ್ತು ಹೋಗಿದ್ದಾರೆ ಕುಸ್ತಿ ನಡೀತಾ ಇರುವಂತಹ ಜಾಗಕ್ಕೆ. ಇಲ್ಲಿ ಏನು ನಡೀತಾ ಇದೆ ಅರ್ಥ ಆಗ್ತಾ ಇಲ್ಲ. ಮೇ ಬಿ ಅವರು ಕಾಲು ಟಚ್ ಮಾಡೋಕ್ಕೆ ಹೋಗ್ತಿದ್ರೇನೋ, ಅದಕ್ಕೆ ದರ್ಶನ್ ಅವ್ರು ಬಿಡ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಮೋಸ್ಟ್ಲಿ ಅದೇ ಇರಬೇಕು ಅಂತ ಅನಿಸುತ್ತೆ. ನೋಡಿ, ವಿನ್ ಆಗಿದ್ದಾರೆ, ಇವ್ರಿಗೆ ಬೆಳ್ಳಿ ಗದೆ ಕೊಟ್ಟಿದ್ದಾರೆ. ಪಾಪ ಅದೆಷ್ಟು ಹಾರ್ಡ್ ವರ್ಕ್ ಮಾಡಿದ್ರು ಏನೋ ಇದಕ್ಕೆ. ಆರೆಂಜ್ ಕಲರ್ ಹಾಕಿದಾರಲ್ಲ ಗೆದ್ದಿರೋದಕ್ಕೆ ಸೈಡಲ್ಲಿ, ಅದಕ್ಕೆ ಏನಂತಾರೆ ಹೆಸರು ನಂಗೆ ಗೊತ್ತಿಲ್ಲ. ಅದ್ರ ಮೇಲೆ ಏನು ಬರ್ದವ್ರು ನೋಡಿ, ಡಿ ಬಾಸ್ ಶ್ರೀ ದರ್ಶನ್. ಮುಂದಕ್ಕೆ ಏನೋ ಗೊತ್ತಿಲ್ಲ, ಕಾಣಿಸ್ತಾ ಇಲ್ಲ, ಕೈ ಎಡ್ಡ ಇದೆ. ಇದು ದರ್ಶನ್ ಅವರ ಮನೆಯ ಮುಂಭಾಗ ಯಾವ ರೀತಿ ಇತ್ತು ಈ ದಿನ ಅಂತ. ಒಂದು ಭಾನುವಾರ, ಎರಡು ನಾಳೆ ಸಂಕ್ರಾಂತಿ ರಜಾ ದಿನ. ಸೊ ಎಲ್ಲ ಫ್ಯಾನ್ಸ್ಗಳು ಅವ್ರ ಮನೆ ಮುಂದೆ ಟ್ರಿಪ್ ಹಾಕೊಂಡಿದ್ದಾರೆ ಅಂತ ಅನಿಸುತ್ತೆ. ಎಲ್ಲರೂ ಬಂದಿದ್ದಾರೆ ದರ್ಶನ್ ಅವ್ರನ್ನ ನೋಡಲಿಕ್ಕೆ. ದರ್ಶನ್ ಅವರು ಅಷ್ಟೇ ಎಲ್ಲರಿಗೂ ಹ್ಯಾಂಡ್ ಶೇಕ್ ಕೊಡ್ತಾ ಇದ್ದಾರೆ, ಅಭಿಮಾನಿಗಳನ್ನ ಮಾತಾಡಿಸ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಎನಿವೇ, ನಾಳೆ ಸಂಕ್ರಾಂತಿ ಹಬ್ಬ ಆಯಿತಾ? ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.